ನರೇಂದ್ರ ಮೋದಿ ಅವರೇ ರಾಜಸ್ಥಾನದಲ್ಲಿ ಹೇಳಿಕೆಯನ್ನು ಕೊಟ್ಟರು, ಈ 5 ಗ್ಯಾರಂಟಿಗಳನ್ನ ಜಾರಿ ಕೊಟ್ಟರೆ karnataka ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನೀವು ಅರ್ಥ ಮಾಡ್ಕೋಬೇಕು, ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನಾವು ಅಧಿಕಾರಕ್ಕೆ ಬಂದು 9 ತಿಂಗಳಾಯ್ತು. ಈ 9 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೀವಿ. 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಅದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಖಾಲಿಯಾಗಿಲ್ಲ, ಟ್ರೆಜರಿ ಖಾಲಿಯಾಗಿಲ್ಲ, ಆರ್ಥಿಕವಾಗಿ ದಿವಾಳಿ ಆಗಿಲ್ಲ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಈ ಮಾತುಗಳನ್ನು ಹೇಳಿದ್ರು? ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಂಡಾಗ ಕೂಡ ಇದೇ ಮಾತನ್ನು ಹೇಳಿದ್ರು. ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ನಾವು ಮನಮೋಹನ್ ಸಿಂಗ್ ರವರು ಜಾರಿ ಕೊಟ್ಟಾಗ ಅವತ್ತು ಇದೇ ಮಾತನ್ನ ಹೇಳಿದ್ರು. ಇವರು ಇವತ್ತು ಡಿಫೆನ್ಸ್ ಮಿನಿಸ್ಟರ್ ಇದ್ದಾರಲ್ಲ, ಯಾರವರು ಡಿಫೆನ್ಸ್ ಮಿನಿಸ್ಟ್ರು? ರಾಜನಾಥ್ ಸಿಂಗ್ ಅವ್ರು ಹೇಳಿದ್ರು, ನೀವು ಈ ಬಿಲ್ ಅನ್ನ ತಂದ್ರೆ it is going to be a cruel joke, cruel joke ಅಂತ ಹೇಳಿದ್ರು. ಆಮೇಲೆ ಅವತ್ತು ಎಜುಕೇಶನ್ ಮಿನಿಸ್ಟರ್ ಆಗಿದ್ರಲ್ಲ ಯಾರವರು, ಮುರಳಿ ಮನೋಹರ್ ಜೋಶಿ. ಮುರಳಿ ಮನೋಹರ್ ಜೋಶಿ ಹೇಳಿದ್ರು, ಇದು ವೋಟ್ ಗೆಟಿಂಗ್ ಬಿಲ್ ಅಂತ ಹೇಳಿದ್ರು. ಇದು ವೋಟ್ಸ್ ಗೆಟಿಂಗ್ ಬಿಲ್ ಅಂತ ಹೇಳಿದ್ರು. ಸುಷ್ಮಾ ಸ್ವರಾಜ್ ಅವರು ಲೀಡರ್ ಆಫ್ the opposition ಆಗಿದ್ರು. ಅವ್ರು ಹೇಳಿದ್ರು, ಇದನ್ನ ತರಕೂಡ್ದು, ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ತರಕೂಡ್ದು. ಇವತ್ತು ಅದೇ ಜನ ಯಾರು ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ವಿರೋಧ ಮಾಡಿದ್ರು, ಅದೇ ಜನ ಇವತ್ತು ನಾವು 5 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಹೆಚ್ಚುವರಿಯಾಗಿ ಅಂತ ಹೇಳಿದಾಗ ಅದನ್ನ ವಿರೋಧ ಮಾಡಿದವರು ಇದೇ ಜನ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ನೀವು ತಿಳ್ಕೋಬೇಕು. ನರೇಂದ್ರ ಮೋದಿಯವರು ಫುಡ್ ಸೆಕ್ಯೂರಿಟಿ ಆದಾಗ, ಆಕ್ಟ್ ಪಾಸ್ ಆದಾಗ ಅವತ್ತು ಅವರು ಗುಜರಾತ್ನ ಮುಖ್ಯಮಂತ್ರಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ಮುಖ್ಯಮಂತ್ರಿಯಾಗಿ ವಿರೋಧ ಮಾಡಿದ್ರು, ನರೇಗಾ ಯೋಜನೆಯನ್ನ ವಿರೋಧ ಮಾಡಿದ್ರು. ನೀವು ತಿಳ್ಕೋಬೇಕು ಇವನ್ನೆಲ್ಲ. ಯಾರು ವಿರೋಧ ಮಾಡ್ತಾರೆ, ಯಾರು ನಿಮ್ ಪರವಾಗಿರ್ತಾರೆ, ಯಾರು ನಿಮಗೆ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಹಸಿವು ಮುಕ್ತ BJP ಅವರು ಹೇಳ್ತಾರೆ, ಭಾರತ ದೇಶದಲ್ಲಿ Congress ಮುಕ್ತ ಭಾರತವನ್ನು ಮಾಡ್ತೇವೆ, Congress ಮುಕ್ತ ಭಾರತವನ್ನು ಮಾಡ್ತೇವೆ. ನಾವು BJP ಮುಕ್ತ ಭಾರತ ಅಂತ ಹೇಳಲ್ಲ, ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. BJP ಅವರು ಹೇಳೋದು Congress ಮುಕ್ತ, ನಾವು ಹೇಳೋದು ಹಸಿವು ಮುಕ್ತ. ಯಾರು ನಿಮ್ಮ ಪರವಾಗಿ ಯಾರಿದ್ದಾರೆ ಹೇಳಿ ನೋಡೋಣ. ನಾನು 5 ಕೆಜಿ ಅಕ್ಕಿ 5 ಕೆಜಿ ಅಕ್ಕಿ ಅಂತ ಹೇಳಿರಲಿಲ್ಲ, ಆಹಾರ ಪದಾರ್ಥಗಳನ್ನು ಕೊಡ್ತೇನೆ ಹೆಚ್ಚುವರಿಯಾಗಿ. 7 ಕೆಜಿಯಿಂದ 5 ಕೆಜಿ ಇಳಿಸ್ಬಿಟ್ಟಿದ್ದಾರೆ. ಇನ್ನೂ 5 ಕೆಜಿಯನ್ನು ಕೊಡ್ತೇನೆ ಆಹಾರ ಪದಾರ್ಥಗಳನ್ನು ಅಂತ ಹೇಳಿದ್ದೆ. ಇವತ್ತು ವಿತರಕರ ಸಂಘದವರು ಕೂಡ ಹೇಳಿದ್ದಾರೆ, ನಮಗೆ ಅಕ್ಕಿ ಕೊಡಿ, 5 ಕೆಜಿ ಕೊಡಿ ಅಂತ. ನಾನು 5 ಕೆಜಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ ಅಂತ ಹೇಳಿಲ್ಲ, ಆಹಾರ ಪದಾರ್ಥಗಳನ್ನು ಕೊಡ್ತೇನೆ ಅಂತ ಹೇಳಿದ್ದೆ. ಆಹಾರ ಪದಾರ್ಥಗಳನ್ನು ಕೊಡ್ತೇನೆ ಅಂತ ಹೇಳಿದ್ದೆ. ಮುನಿಯಪ್ಪನವರು ಕೂಡ ಆಹಾರ ಪದಾರ್ಥಗಳನ್ನೇ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ನಾವು ಎಕ್ಸ್ಟ್ರಾ 5 ಕೆಜಿ ಕೊಡಲಿಕ್ಕೆ ತಯಾರಾಗಿದ್ದು Food Corporation of India, Food Corporation of India. ನಾನೇ ಸ್ವತಃ ಅವ್ರ ಜೊತೆ ನಾನು ಮಾತಾಡಿದೆ. 2,29,000 ಮೆಟ್ರಿಕ್ ಟನ್ ಅಕ್ಕಿ ಬೇಕಾಗಿತ್ತು, ನಾವು ಅಷ್ಟು ಕೊಡ್ತೀವಿ ಅಂತ ಹೇಳಿದ್ರು. 2,29,000 ಮೆಟ್ರಿಕ್ ಟನ್ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ ಗೊತ್ತಾಯ್ತಾ ನಿಮಗೆ? ಮುನಿಯಪ್ಪನವರು ಹೋದ್ರು, ಡೆಲ್ಲಿಗೆ ಹೋಗಿದ್ರು. ಯಾರು? ಗೋಯಲ್, ಗೋಯಲ್, ಪಿಯೂಷ್ ಗೋಯಲ್ ಅವರನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಅಕ್ಕಿ ಕೊಡಿಸ್ರಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಅಕ್ಕಿ ಕೊಡಿಸಿ, ಪುಕ್ಕಟೆ ಕೊಡಬೇಡಿ, ದುಡ್ಡು ಕೊಡ್ತೀವಿ, ನಮ್ಗೆ ಬೇಕಾದಷ್ಟು ಅಕ್ಕಿ ಕೊಡಿ. ಒಪ್ಕೊಂಡು ಪಿಯೂಷ್ ಗೋಯಲ್ ಹೇಳಿದ್ರು ಅಂತೇಳಿ, ನರೇಂದ್ರ ಮೋದಿ ಅವರು ಹೇಳಿದ್ರು ಅಂತೇಳಿ, ಅಮಿತ್ ಶಾ ಹೇಳಿದ್ರು ಅಂತೇಳಿ ಒಪ್ಕೊಂಡು ಅಕ್ಕಿ ಕೊಡ್ಲಿಲ್ಲ. ಒಪ್ಕೊಂಡು ಅಕ್ಕಿ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಬಡವರ ಪರವಾಗಿ ಇದ್ದಿದ್ರೆ, ದಲಿತರ ಪರವಾಗಿ ಇದ್ದಿದ್ರೆ, ಹಿಂದುಳಿದವರ ಪರವಾಗಿ ಇದ್ದಿದ್ರೆ, ರೈತರ ಪರವಾಗಿ ಇದ್ದಿದ್ರೆ ಅಕ್ಕಿ ಕೊಡ್ತಾ ಇದ್ರು. ಏನ್ ಪುಕ್ಕಟೆ ಕೊಡ್ತಿದ್ರ? 34 ರೂಪಾಯಿ 1 ಕೆಜಿ ಅಕ್ಕಿಗೆ 34 ರೂಪಾಯಿ ಕೊಡ್ತೀವಿ. 5 ಕೆಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಕೊಡ್ಬೇಕು ನಾವು. 2,29,000 ಮೆಟ್ರಿಕ್ ಟನ್ ಅಕ್ಕಿಯನ್ನ ಕೊಡಿ.
ರಾಜಕೀಯ ಮಾಡಿ ಅಕ್ಕಿ ಸಿಕ್ಬಾರ್ದಾಗ ಮಾಡಿಬಿಟ್ರು. ಫುಡ್ ಕಾರ್ಪೊರೇಷನ್ ಇಂಡಿಯಾದವರು ಪಿಯೂಷ್ ಗೋಯಲ್ ಅವರ ಮಾತು ಕೇಳಿ ಅಕ್ಕಿ ಕೊಡ್ಲಿಲ್ಲ. ಯಾರು ಕೊಡ್ಲಿಲ್ಲ? BJP ಸರ್ಕಾರ ಕೊಡ್ಲಿಲ್ಲ. ನೀವು ಇದನ್ನ ತಿಳ್ಕೋಬೇಕು. BJP ಸರ್ಕಾರ ಕೊಡ್ಲಿಲ್ಲ. ನಾವು ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅಂತೇಳಿ 5 ಕೆಜಿ ಅಕ್ಕಿಗೆ ತಗಲ್ತಕ್ಕಂಥ 34 ರೂಪಾಯಿನಂತೆ ಪ್ರತಿ ಒಬ್ಬರಿಗೆ, ಪ್ರತಿಯೊಬ್ಬ ಫಲಾನುಭವಿಗೆ ನಾವು 5 ಕೆಜಿ 34 ರೂಪಾಯಿನಂತೆ 5 ಕೆಜಿಗೆ 170 ರೂಪಾಯಿ DBT ಮೂಲಕ ಕೊಡ್ತಾ ಇದ್ದೀವಿ. ನೀವು ತಿಳ್ಕೋಬೇಕು, ನೀವೆಲ್ಲ, ನಿಮ್ಗೆಲ್ಲ ಗೊತ್ತಿದೆ ಅನ್ನೋ ಕಾಣಿಸುತ್ತೆ. DBT ಮೂಲಕ 170 ರೂಪಾಯಿ ಕೊಡ್ತೀವಿ. ಅಕ್ಕಿ ನಮಗ್ ಕೊಡಲ್ಲ ಅಂದ್ರು, ಸ್ಟಾಕ್ ಇಟ್ಕೊಂಡು ಕೊಡಲ್ಲ ಅಂತಂದ್ರು, ಪುಕ್ಕಟೆ ಕೊಡಬೇಡಿ, ದುಡ್ಡು ಕೊಡ್ತೀವಿ ಕೊಡಿ ಅಂತಂದು ಕೊಡ್ಲಿಲ್ಲ. ನಿಮ್ಗೇನ್ ಕೋಪನೆ ಬರಲ್ವಾ? ಕೋಪ ಬರಲ್ವೇನ್ರಿ? ನೀವೆಲ್ಲ ಬಡವರ ಪರವಾಗಿದ್ದೀರಾ, ಫಲಾನುಭವಿಗಳ ಪರವಾಗಿದ್ದೀರಾ? ಇದ್ರೆ ಯಾರು ಬಡವರಿಗೆ ಅಕ್ಕಿ ಕೊಡಬೇಡ, ಕೊಡ್ಲಿಕ್ಕೆ ಅಡ್ಡ ಬಂದ್ರು ಅವರನ್ನ ತಿರಸ್ಕಾರ ಮಾಡಿ ಮನೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಗ ಮಾತ್ರ ಅವರಿಗೆ ಬುದ್ಧಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಮಾಡ್ತೀರಾ? ಮಾಡ್ತೀರಾ? ಅದನ್ನು ಮಾಡಬೇಕು. ಯಾರು ನಿಮ್ಮ ವೈರಿಗಳು? ಯಾರು ನಿಮ್ಮ ಪರವಾಗಿರೋರು? ಯಾರು ನಿಮ್ಮ ಹಿತ ಬಯಸತಕ್ಕಂಥವ್ರು? ಯಾರು ನಿಮಗೆ ಅಪೌಷ್ಟಿಕತೆಯಿಂದ ಹೊರಗಡೆ ಬರಬೇಕು ಅಂತೇಳಿ, ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ಮಾಡ್ತಕ್ಕಂಥವ್ರು ಯಾರು? ಇದು ನಿಮ್ಮ ತಲೆಯಲ್ಲಿ ಇರಬೇಕು. ನೀವೆಲ್ಲರೂ ಕೂಡ ಬಡವರ ಪರವಾಗಿದ್ದೀರಿ ಅಂತೇಳಿ ನಂಬ್ಕೊಂಡಿದ್ದೀನಿ. ಬಡವರು ಯಾರು ಹಸಿವಿನಿಂದ ನರಳ್ತಾ ಇದ್ದಾರೆ ಅವ್ರ ಪರವಾಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಅದರಿಂದ ನೀವು ಈ ದಶಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ದಶಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. 10 ವರ್ಷ ಆಯ್ತು, 10 ವರ್ಷ ಆಯ್ತು. ಇದನ್ನು ಯಾರು ನಿಲ್ಸಕ್ ಸಾಧ್ಯ ಆಗಲ್ಲ. BJP ಅವರು ಹೇಳ್ತಾರೆ ನಾವು ಕೊಡ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರು ಶುರು ಮಾಡಿದ್ದು ಕೋವಿಡ್-19 ಬಂದ ಮೇಲೆ. ಅಲ್ಲಿವರೆಗೆ ನಾವೇ ಕೊಡ್ತಾ ಇದ್ದದ್ದು, ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ಲಿಲ್ಲ.
ಈಗ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿಯಾಗಿ ವಿರೋಧ ಮಾಡಿದ್ರು, ಈಗ ಬಡವರ ಬಗ್ಗೆ ಮಾತಾಡ್ತಾರೆ. ಇದೇ ಗ್ಯಾರಂಟಿಗಳನ್ನು ಕೂಡ ವಿರೋಧ ಮಾಡಿದ್ರು, ಈಗ ನಮ್ಮ ಗ್ಯಾರಂಟಿನೇ ಕದ್ದುಬಿಟ್ಟಿದ್ದಾರೆ. ಈಗ Modi guarantee, Modi guarantee, Modi guarantee. Guarantee ಯಾರು ವಿರೋಧ ಮಾಡಿದ್ರು ಅವರೇ ಈಗ ಮೋದಿ ಗ್ಯಾರಂಟಿ. ಯಾಕಂತಂದ್ರೆ ಬಡವರು ಓಟು ಬೇಕಲ್ಲ, ದಲಿತರು ಓಟು ಬೇಕಲ್ಲ, ಹಿಂದುಳಿದವರು ಓಟ್ ಬೇಕಲ್ಲ, ಅಲ್ಪಸಂಖ್ಯಾತರು ಓಟ್ ಬೇಕಲ್ಲ, ಕಾರ್ಮಿಕರು ಓಟ್ ಬೇಕಲ್ಲ, ಮಹಿಳೆಯರು ಓಟ್ ಬೇಕಲ್ಲ.